ಕೋಮುವಾದ ಕಡಿಮೆ ಆಗಿದೆ ಅಥವಾ ನಾನು ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ ಅಂತ ಅರ್ಥ ಅಲ್ವಾ?
ಆದರೆ ಘನತೆಗೆ ಧಕ್ಕೆ ಆಗತ್ತೆ ಅಂತ ಹೇಳುವಂಥದ್ದು.
ಅದು ಪ್ರಶ್ನೆನೇ ಬರೋದಿಲ್ಲ ಇದು. ಹಾಗಾಗಿ ನಾವೀಗ ಎ ಎನ್ ಎಫ್ ಮಾಡಿದ್ವಿ. ಎ ಎನ್ ಎಫ್ ಇಲ್ಲಿ ಕಾರ್ಕಳದಲ್ಲಿ A N F head quarters ಮಾಡಿದ್ದು. ಉಡುಪಿಗೆ ಘನತೆ ಗಡ ಕಡಿಮೆ ಆಯಿತಾ? ಎಷ್ಟು ನಕ್ಸಲರು ಎಷ್ಟು ಜನರನ್ನು ಹತ್ಯೆ ಮಾಡಿದರು, ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಒಂದು ಸಂದರ್ಭದಲ್ಲಿ. ಹಾಗಾಗಿ ನಾವು ಎ ಎನ್ ಎಫನ್ನು ಇಲ್ಲೇ ಪ್ಲೇಸ್ ಮಾಡಿದ್ದು. ಉಡುಪಿ ಜಿಲ್ಲೆಗೆ ಅಥವಾ ಉಡುಪಿ ಜನಸಮುದಾಯಕ್ಕೆ ಯಾವುದೂ ಕೂಡ ಘನತೆಗೆ ಧಕ್ಕೆ ಆಗಿರಲಿಲ್ಲ. ಪೊಲೀಸ್ ಅವ್ರ ಕೆಲಸ ಮಾಡಿದ್ರೆ, ಈಗ ಪೊಲೀಸ್ನ ಇಟ್ಟಿದ್ದೇವೆ ನಾವು. ಪೊಲೀಸ್ ಇದೆ ಅಂದಾಕ್ಷಣಕ್ಕೆ ಘನತೆಗೆ ಧಕ್ಕೆ ಆಗುತ್ತಾ? ಕಾನೂನು ವ್ಯವಸ್ಥೆಯನ್ನು ಸುರಕ್ಷಿತ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ, ದೇಶದಲ್ಲಿ ಪೊಲೀಸ್ ಇದೆ. ಪೊಲೀಸ್ ಇದ್ದಾಕ್ಷಣಕ್ಕೆ ನಮಗೆ ಯಾವುದೇ ಅವಮಾನ ಆಗೋದಿಲ್ಲ.
ಯಾವಾಗಿಂದ ಸರ್ ಇದು ಕಾರ್ಯಾಚರಣೆ ಆಗುವಂಥದ್ದು? ಯಾವ ಥರ ಯಾವ ಥರ ಯಾವ ಥರ ಇರುತ್ತೆ ಅಂತ?
ಪ್ರಾರಂಭ ಆಯ್ತಲ್ಲ, ನಿನ್ನೆಯಿಂದನೇ ಪ್ರಾರಂಭ. ಅದು ಅದೆಲ್ಲ ಶೆಡ್ಯೂಲ್ ಕೊಟ್ಟಿದ್ದಾರೆ ಅವರು. ಯಾರು ನಮ್ಮ ಕಮಿಷನರ್ಗೆ ಮಂಗಳೂರಿನಲ್ಲಿ ಅವರು ನೋಡ್ಕೊಳ್ತಾರೆ. I G ಅವರು ಮೂರು ಜಿಲ್ಲೆಗಳನ್ನು ಕೂಡ ಮಾನಿಟರ್ ಮಾಡ್ತಾರೆ. ಅವರಿಗೆ ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅವ್ರ ಜೊತೆಯಲ್ಲಿ ಅನ್ನೋದನ್ನು ಅವರ ಎಸ್ ಒ ಪಿ ಇದೆ, ಅದ್ರ ಪ್ರಕಾರ ಮಾಡ್ತಾರೆ.
ಬರೀ ಈ ಮೂರು ಜಿಲ್ಲೆಗೆ ಸರ್, ರಾಜ್ಯಾದ್ಯಂತ ಏನಾದ್ರು ವಿಸ್ತಾರ ಮಾಡುವಂತ ಇದೇನಿದೆ ಸರ್ ಪ್ಲಾನ್?
ಮೂರು ಜಿಲ್ಲೆಗೆ ಮಾತ್ರ ಈ ಸಂದರ್ಭದಲ್ಲಿ, ಬೇರೆ ರಾಜ್ಯದ ಜಿಲ್ಲೆಗಳಲ್ಲಿ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅಗತ್ಯ ಬಿದ್ದರೆ ಖಂಡಿತವಾಗಿ ಅಲ್ಲಿಗೂ ಕೂಡ ಮಾಡಬೇಕಾಗ್ತದೆ.
ಇದು ಜಾತಿ ಜನಗಣತಿ ವಿಚಾರದಲ್ಲಿ ಸರ್ ಮ- ಪುನಃ ಬೇಕಿತ್ತ ಅನ್ನುವಂಥದ್ದು ಬಹಳಷ್ಟು ಪ್ರಶ್ನೆ ಪ್ರಶ್ನೆ. ಮತ್ತೊಂದು, ಸಿ ಎಂ ಇಬ್ರಾಹಿಂ ಅವರೇ ಹೇಳು ಹೇಳಿರುವಂಥದ್ದು, ಇದು ಮ್ಯಾನ್ ಪವರ್, ಮನಿ ಪವರ್ ಎಲ್ಲ ವೇಸ್ಟ್ ಆಗುತ್ತೆ, ಎರಡು ವೇಸ್ಟ್ ಆಗಿದೆ, ಇನ್ನಷ್ಟು ವೇಸ್ಟ್ ಆಗುತ್ತೆ ಅನ್ನುವಂಥದ್ದು ಇದು ಅನಿ- ಅನಿವಾರ್ಯನಾ ಅಂತ?
ನಾನು ಬೇರೆ ಬೇರೆಯವರ ಹೇಳಿಕೆಗೆ ನಾನು ಉತ್ತರ ಕೊಡೋದಿಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಮತ್ತು ಸಂಪುಟ ತೀರ್ಮಾನ ಮಾಡಿದೆ. ಅದಕ್ಕೆ ಕಾರಣಗಳನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು, ಅನೇಕ ಜನಾಭಿಪ್ರಾಯದಲ್ಲಿ ಅನೇಕ ಜನ, ಅನೇಕ ಸಮುದಾಯಗಳು, ಅನೇಕ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಈ ನೀವು ಮಾಡಿರ್ತಕ್ಕಂಥ ಜಾತಿ ಜನಗಣತಿ ಅನೇಕ ಸಮುದಾಯಗಳ ಅಂಕಿಅಂಶಗಳು ಸರಿಯಾಗಿಲ್ಲ, ನಾವು ನಾಲ್ಕು ಲಕ್ಷ ಇದ್ದೇವೆ, ನೀವು ಮೂರುವರೆ ಲಕ್ಷ ಇದ್ದೇವೆ ಅನ್ನೋ ಉದಾಹರಣೆಗೆ ಹೇಳ್ತೇನೆ. ಆ ರೀತಿ ಕಡಿಮೆ ಇದೆ ನಮ್ಮ ಜನಸಂಖ್ಯೆ, ಹೆಚ್ಚಿದ್ದೇವೆ ನಾವು ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಆಮೇಲೆ ಎರಡನೇ ಕಾರಣ ಏನು ಅಂತ ಹೇಳಿದರೆ, ಇದು ಹತ್ತು ವರ್ಷ ಹಳೆಯ ಡೇಟಾ ಇದೆ. ಹತ್ತು ವರ್ಷದ ಹಿಂದೆ ನಾವು ಎನ್ಯುಮರೇಷನ್ ಮಾಡಿದ್ದದ್ದು. ಹಾಗಾಗಿ ಈಗ ಸುಮಾರು ಒಂದೂವರೆ ಕೋಟಿ ಜನ ಜನಸಂಖ್ಯೆ ಆ್ಯಡ್ ಆಗಿದೆ. ಅದನ್ನು ಕೂಡ ನೀವು ಗಣ ಗಣನೆಗೆ ತಗೊಂಡು ನೀವು ತೀರ್ಮಾನ ಮಾಡಿ ಹಾಗೆ ಅಂತೇಳಿ ಅನೇಕ ಜನ ಸಲಹೆಗಳನ್ನು ಕೊಟ್ಟಿದ್ದರು. ಅದನ್ನು ಪರಿಗಣಿಸಿ ಇವತ್ತು ಸರ್ಕಾರ ತೀರ್ಮಾನ ಮಾಡಿದೆ.
ಸರ್, ಜನರ ಸಲಹೆ ಪರಿಗಣಿಸಿ ಅಲ್ಲ, ನಿಮ್ಮ ಹೈಕಮಾಂಡ್ ಸಲಹೆ ಪರಿಗಣಿಸಿ?
ಅದು ಕೂಡ ಇದೆ. ಹೈಕಮಾಂಡ್ನವರು ಅದೇ ನಮ್ಮ ಜನಗಣ ಜನ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡೇ ಹೈಕಮಾಂಡ್ ಹೇಳಿರೋದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.